Yes, hello, hi friends, welcome back to my channel Rithika V Rao. ಇವತ್ತು ನಾನು ಹೊಸ ಟಾಪಿಕ್ ಒಂದಿಗೆ ಬಂದಿದ್ದೇನೆ, ಅದುವೇ ಇದು. ನೋಡುವಾಗಲೇ ಗೊತ್ತಾಗಿರ್ಬೋದು ನಿಮಗೆ ಏನಂತ ಹೇಳಿ, ಚಿಕ್ಕಮೇಳ ಯಕ್ಷಗಾನ. ನಾನು ಭರತನಾಟ್ಯಂ ಯಕ್ಷಗಾನ, ಹಾಗೆ ಇದು ಯಕ್ಷಗಾನ. ನೋಡುವಾಗ ಇಂಟ್ರೆಸ್ಟಿಂಗ್ ಇರುತ್ತೆ, ಏನು ಟಾಪಿಕ್ ಏನು ಏನಂತ ಇಂಟ್ರೆಸ್ಟಿಂಗ್ ಆಗಿ ಕೇಳ್ಬೋದು, ತುಂಬ ಖುಷಿಯಾಗುತ್ತೆ. ವರ್ಷಕ್ಕೆ ಎರಡು ಸಲ ಬರ್ತಾರೆ, ವರ್ಷಕ್ಕೆ ಎರಡು ಟೀಮವ್ರು ಬರ್ತಾರೆ ನಮ್ಮ ಮನೆಗೆ. ಸೊ ಏನು ಟಾಪಿಕ್ ತಗೊಳ್ತಾರೆ ಅಂತೇಳಿ ಹೇಳಿ ಕಾಯ್ತಾ ಇರ್ತೀನಿ. ಹೋದ ಸಲ ಬಂದವರು ಹೋದ ಸಲ ಕುಂದಾಪುರ ಟೀಮ್ ಅವ್ರು ಬಂದಿದ್ದರು, ಈ ಸಲ ಬರ್ತಿದ್ದಾರೆ ಉಡುಪಿ ಜಿಲ್ಲೆಯವರು. ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಕಲಾ ಚಿಕ್ಕಮೇಳ ಕೊಕ್ಕರ್ಣೆಯಿಂದ ಬರ್ತಿದ್ದಾರೆ, ಉಡುಪಿ ಜಿಲ್ಲೆ. ಸೊ ಇದರಲ್ಲಿ ಕೆಲವು ವಿಷಯ ಕೊಟ್ಟಿದ್ದಾರೆ, ಓದೋಣ ಬನ್ನಿ. ಪ್ರಿಯ ಕಲಾಭಿಮಾನಿಗಳೇ, ಮನೆ ಮನೆಗಳಲ್ಲಿ ಕುಣಿಯುವಂತಹ ಕ್ರಮ ಯಕ್ಷಗಾನದ ನಾದ ತರಂಗದಿಂದ ದುಷ್ಟಶಕ್ತಿಗಳನ್ನು ದೂರವಾಗಿ ಮನೆಯ ವಾಸ್ತು ಸಂತೃಪ್ತಿಗೊಂಡು ಅಸ್ತು ಅನ್ನುತ್ತಾನೆ. ಇದರಿಂದ ರೋಗ ರುಜಿನಗಳು ಬರುವ ಕಷ್ಟಗಳು ದೂರವಾಗುತ್ತದೆ. ಇದು ಮೇನ್ ಆಗಿ ಇರುವಂಥದ್ದು. ಯಾಕೆ ಅಂತ ಹೇಳಿದರೆ, ನನಗೆ ನನ್ನ ಅಮ್ಮ ಹೇಳಿಕೊಟ್ಟಿದ್ದು ಏನಂತ ಹೇಳಿದರೆ, ಗೆಜ್ಜೆಯ ಶಬ್ದ ಮನೆಗೆ ಬಿದ್ದರೆ ತುಂಬ ಒಳ್ಳೆಯದು. ಏನೇ ಈಗ ನಮ್ಮ ನಂಬಿಕೆ ಪ್ರಕಾರ ಏನಿರ್ತದೆ ಅಂತ ಹೇಳಿದರೆ, ಏನಾದರೂ ಭೂತ ಪ್ರೇತ ಇರ್ತದಲ್ಲ, ಅದೆಲ್ಲ ಓಡಿ ಹೋಗ್ತದೆ, ಎಲ್ಲ ಮನೆ ಖುಷಿಯಾಗಿರ್ತದೆ ಅಂತೇಳಿ ಹೇಳಿ ನನ್ನ ಅಮ್ಮ ನನಗೆ ಹೇಳಿಕೊಟ್ಟಿದ್ದು. ಸೊ ಹಾಗೇ ಕೊಟ್ಟಿದ್ದಾರೆ ಇದರಲ್ಲಿ. ಇದರಲ್ಲಿ ಏನೆಲ್ಲ ಐಟಮ್ಸ್ ಅವರು ಬರುವಾಗ ಏನೆಲ್ಲ ಇಡಬೇಕು ಅಂತೇಳಿ ಹೇಳಿಕೊಟ್ಟಿದ್ದಾರೆ, ಅದನ್ನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದನ್ನು ಓದಿ ಬಿಡುವ. ನಮ್ಮ ತಂಡವು ನಿಮ್ಮ ಮನೆಗೆ ಬರುವಾಗ ಗಣಪತಿ ದೇವರಿಗೆ ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ದೇವರಿಗೆ ದೀಪ, ಸಾಧ್ಯವಾದಲ್ಲಿ ಹೂವು ಹಣ್ಣು, ತನು ಮನ ಧನ ಸಹಾಯವಿತ್ತು ಸಹಕರಿಸಬೇಕು ಅಂತೇಳಿ ಹೇಳಿ ಕೊಟ್ಟಿದ್ದಾರೆ. ಹಾಗೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಸಾಯಂಕಾಲ ಗಂಟೆ 5:30ರಿಂದ 10:30ರವರೆಗೆ ಅಂತೇಳಿ ಹೇಳಿ ಕೊಟ್ಟಿದ್ದರು. ಹೋದ ಸಲ ಕುಂದಾಪುರದ ಟೀಮ್ ಬರುವಾಗ ಬೇಗ ಆಗಿತ್ತು, ತುಂಬ ಬೇಗ ಆಗಿತ್ತು, 5:15 ಆಗುವಾಗಲೇ ಬಂದಿದ್ದರು. ನಾನು ಈ ಸಲ 5:50 ಆಗುವಾಗಲೇ ರೆಡಿಯಾಗಿ ಕೂತ್ಕೊಂಡಿದ್ದೇನೆ. ಬರೋದಿರ 5:30ಗೆ ರೆಡಿಯಾಗಿ ಕೂತ್ಕೊಂಡಿದ್ದೇನೆ ನಾನು. Because ಮತ್ತು ನಾವು ಬರುವಾಗೆಲ್ಲ ಈ ಸಲ ಬರುವಾಗ ಪುನಃ ಲೇಟ್ ಆಗೋದು ಸರಿಯಲ್ಲಲ್ಲ. ಸೊ ಇದು ಫಸ್ಟ್ ಟೈಮ್ ನಮಗೆ ಕುಂದಾಪುರ ಟೀಮ್ ಅವ್ರು ಬರುವಾಗ ಲೇಟ್ ಆಗಿದ್ದು. ಸೊ ಇದರಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಏನಂತ ಹೇಳಿದರೆ, ಹರಕೆ ರೂಪದಲ್ಲಿ ದೇವರಿಗೆ ಸೀರೆ ಅಥವಾ ಏನಾದರೂ ಹರಕೆ ಹೇಳ್ಕೊಂಡಿದ್ರೆ ಅದನ್ನು ಕೊಡ್ಬೋದು, ಸ್ವೀಕರಿಸಲಾಗುತ್ತದೆ ಅಂತೇಳಿ ಹೇಳಿ ಕೊಟ್ಟಿದ್ದಾರೆ. ಈಗ ಎಲ್ಲರಿಗೆ, ಕೆಲವರಿಗೆ ಯಕ್ಷಗಾನ ತುಂಬ ಇಷ್ಟ, ಚಿಕ್ಕಮೇಳ ಅದೆಲ್ಲ ತುಂಬ ಇಷ್ಟ. ಸೊ ಅಂಥದ್ರಲ್ಲಿ ಅರ್ಧ ಗಂಟೆ ಅಥವಾ 1 ಗಂಟೆ ಕಾರ್ಯಕ್ರಮ ಬೇಕಾದಲ್ಲಿ ಸಂಪರ್ಕಿಸಬಹುದು ಅಂತೇಳಿ ಹೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ಮೇನ್ ಇರೋರು ಸುರೇಶ್ ಆಚಾರ್ಯ, ದಿನೇಶ್ ಪೂಜಾರಿ, ಯಕ್ಷಗಾನ ಕಲಾವಿದರು ಅಂತೇಳಿ ಹೇಳಿ ಕೊಟ್ಟಿದ್ದಾರೆ. ಇದು ಕೊಟ್ಟಿದ್ದಾರೆ ನೋಡಿ ಇದರಲ್ಲಿ. ಸೊ ನಿಮ್ಮ ಮನೆಗೆ ಯಕ್ಷಗಾನದ ಟೀಮ್ ಬರ್ತಾ ಇದ್ದರೆ ಕಮೆಂಟ್ ಹಾಕಿ, ಸೊ that ನಮಗೂ ಗೊತ್ತಾಗುತ್ತೆ ಎಲ್ಲಿ ಎಲ್ಲ ಯಾವುದೆಲ್ಲ ಊರಿಗೆಲ್ಲ ಬರ್ತಾರೆ. ಇಲ್ಲಿ ಉಡುಪಿ ಜಿಲ್ಲೆ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಸೊ ಎಲ್ಲಿ ಎಲ್ಲ ಬರ್ತಾರೆ ಅಂತೇಳಿ ಹೇಳಿ ನಮಗೂ ನೋಡಲಿಕ್ಕಾಗುತ್ತೆ, ನಮಗೂ ಗೊತ್ತಾಗುತ್ತೆ ಇನ್ಫಾರ್ಮೇಷನ್. ಸೊ that ನಮಗೂ ಖುಷಿಯಾಗುತ್ತೆ. ನಿಮ್ಮಲ್ಲಿ ಬಂದಿದ್ದಾರೆ ಅಂತ ಆದರೆ ಕಮೆಂಟ್ ಹಾಕಿ. ಈ ವರ್ಷ ಬಂದಿದ್ದಾರೆ ಅಂತ ಆದರೆ ಕಮೆಂಟ್ ಹಾಕಿ. ಯಾವ ಟೀಮ್ ಅವರು ಬಂದಿದ್ದಾರೆ ಅಂತೇಳಿ ಸಹ ಕಮೆಂಟ್ ಹಾಕಿ. ಸೊ ಈಗ ಕಾಯ್ತಾ ಇದ್ದೀನಿ, ಅವ್ರು ಬರಲಿಕ್ಕೆ ಕಾಯ್ತಾ ಇದ್ದೀವಿ, ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದೀವಿ. ಫಸ್ಟಿಗೆ ನಾವೇನೆಲ್ಲ ತಯಾರು ಮಾಡ್ಕೊಂಡಿದ್ದೇವೆ ಅಂತೇಳಿ ಹೇಳಿ ತೋರಿಸ್ತೇವೆ, ಬನ್ನಿ. ಹೇಳಿದಾಗೆ ಇಲ್ಲಿ ತಯಾರು ಮಾಡಿ ಇಟ್ಟಿದ್ದೇವೆ. ಅಕ್ಕಿ, ಕಾಯಿ, ಹಣ್ಣು, ವೀಳ್ಯದೆಲೆ, ಅಡಿಕೆ, ಹೂವು, ದೀಪ, ಆರತಿ, ಊದ್ಬತ್ತಿ ಇಟ್ಟಿದ್ದೇವೆ. ಸೊ ತಯಾರಿದೆ. ಇನ್ನು ಗಣಪತಿ ದೇವರನ್ನ ಇಲ್ಲಿ ಕೂರಿಸೋದು, ಅವ್ರು ತಗೊಂಡು ಬಂದು ಇಲ್ಲಿ ಕೂರಿಸೋದೊಂದು ಬಾಕಿ. ಎಸ್, ನೋಡಿದ್ರಲ್ವ, ಕಾಯಿ, ಅಕ್ಕಿ, ಹೂವು, ಹಣ್ಣು ಮತ್ತು ವೀಳ್ಯದೆಲೆ, ಅಡಿಕೆ, ದೀಪ, ಕಾಣಿಕೆ ಹಾಗೂ ಮಂಗಳಾರತಿ ರೆಡಿ ಮಾಡಿಟ್ಟಿದ್ದೇವೆ. ಸೊ ಬರುವ ದಾರಿ ಕಾಯ್ತಾ ಇದ್ದೀವಿ. ನನ್ನ ಅಪ್ಪನೂ ತಯಾರಾಗಿದ್ದಾರೆ. ಇನ್ನೂ ಅವ್ರು ಬರೋದೊಂದು ಬಾಕಿ. ಸೊ ನೋಡೋಣ. ಇವತ್ತು ಆದಿತ್ಯವಾರ, ತಾರೀಕು 3/3/8/2025 ಹೇಳಲಿಕ್ಕೆ ನೆನಪೋಯ್ತು, ಸಾರಿ, ಭಾನುವಾರ ಇವತ್ತು ಬರ್ತಿದ್ದಾರೆ. ಸೊ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಎಸ್, ಬನ್ನಿ. ಕಾದು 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 ಸಾಕಾಯಿತು, ಇನ್ನೂ ಕೂಡ ಬಂದಿಲ್ಲ. ಟೈಮ್ 9:10 ಆಗ್ತಾ ಬಂತು, 10ಆಯಿತು, 9:10ಆಯಿತು, ಇನ್ನೂ ಕೂಡ ಬಂದಿಲ್ಲ.
ನಿದ್ದೆ ಬರ್ತಾ ಉಂಟು ನನಗೆ, ಕಣ್ಣು ಕೂಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಅಲ್ಲಿ ಅಮ್ಮನಿಗೆ ಅಪ್ಪನಿಗೆ ಬೊಬ್ಬೆ ಆಗ್ತಾಯಿದೆ, ಬೇಗ ರೆಡಿಯಾಗಿ ಬೇಗ ಬಂದರೆ, ಬೇಗ ರೆಡಿಯಾದರೆ ಬೇಗ ಬಂದರೆ ಅಂತೇಳಿ ಹಾಗೆಯೇ ಹೇಳ್ತಾ ಇದ್ದೆ. ಇದು ನೋಡಿದರೆ ಇನ್ನೂ ಕೂಡ ಬಂದಿಲ್ಲ. ನನಗೆ ಕಣ್ಣು ಕೂರಲಿಕ್ಕೆ ಶುರು ಆಗಿದೆ ಆಲ್ರೆಡಿ. ದೂರದಿಂದ ಗೆಜ್ಜೆ ಶಬ್ದ ಕೇಳ್ತಾ ಇದೆ, ಇನ್ನು ಎಷ್ಟೊತ್ತಿಗೆ ಬರ್ತಾರಾ ಅಂತ ಆಗಿದೆ. ನನಗೆ ನಿದ್ದೆ ಬರ್ತಾ ಇದೆ. ನೋಡಿ ಎಷ್ಟು ಗಂಟೆಗೆ ಬರ್ತಾರೆ ಅಂತೇಳಿ.
ರಾಘವ, ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ, ಎದ್ದೇಳು.
ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡವಳು ನಾನು. ಹೌದು, ರಾಘವ ಪ್ರತಿಪಾಲಕ.
ಆಗಿರ್ಬೇಕಿತ್ತು, ಏನ್ ಮಾಡುವ ಹೇಳು, ಕಾಡನ್ನು ಬಂದು ಸೇರುವಾಗೆ ಆಯ್ತು.
ಅಷ್ಟೇ ಅಲ್ಲ, ನೋಡ್ಲಿಕ್ಕೆ ಮನ್ಮಥನ ಹಾಗಿದ್ದಾನೆ ಎನ್ನುವುದಾಗಿ. ಮನ್ಮಥನಿಗಿಂತಲೂ ಚಂದವಾಗಿದ್ದೀರಿ.
ಹೌದಾ?
ಮದುವೆ ಆಗ್ತೀರಾ ನನ್ನನ್ನು?
ಹೆಣ್ಣೆ.
ಮದನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ. ಮದನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ. ಚದುರಿದಳು ಬೇಡ ಮದುವೆಯಾದೇನಲ್ಲ. ಬಂದು ಇವರಿಗೆ ಎರಡು ಒರೆಯು ಒಂದು ಬೇಳು. ಮಂದಗಮನೆ
ಬೇಳುವೆ.
ವ್ಯಕುಲ.
ಮೋಹಿನಿ.
ಮದನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ. ಚದುರಿದಳು ಬೇಡ ಮದುವೆ ಆದೇನಲ್ಲ.
ಓ ಹೆಣ್ಣೆ, ಪಟ್ಟದ ಸೇವಂತ ಎಲ್ಲ ಯೋಗ್ಯತೆ ನಿನ್ನಲ್ಲಿ ಉಂಟು. ಆದ್ರೆ ನೀನು ಬಂದದ್ದು ಸ್ವಲ್ಪ ತಡಾಗಿ ಹೋಯಿತು.
ಯಾಕೆ?
ಯಾಕೆ ಈ ಮಾತು? ಈಗಾಗಲೇ ಮಿಥಿಲೆಯ ಅಧಿಕಾರಿಯ ಮಗಳು ಜನಕರಾಜನ ಕುವರಿ ಜಾನಕಿ ಎಂಬವಳನ್ನ ರಾಮ ಮದುವೆಯಾದವನಿದ್ದಾನೆ.
ಹೌದಾ? ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದೇನಲ್ಲ.
ಓ, ಯಾವ ಕಾಲಕ್ಕೂ ಯಾವ ಸಂದರ್ಭದಲ್ಲಿಯೂ ರಾಮ ಹೆಣ್ಣಿನ ಆಸೆಯನ್ನ ಭಂಜ ಮಾಡಲಾರ. ರಾಮ ಏನು, ರಾಮನಿಗಿಂತಲೂ ಒಬ್ಬ 100 ಮಡಿ ಚೆಲುವ ಇದ್ದಾನೆ.
ಯಾರು?
ನನ್ನ ತಮ್ಮ ಲಕ್ಷ್ಮಣ. ಅವನಿಗೆ ಹೋಗಿ ಹೇಳು, ನಿನಗೆ ಖಂಡಿತ ಮದುವೆ ಆಗ್ತದೆ.
ಆದಿತ್ತು.
ಮಂಗಲ ಜಯ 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 ಜಯ.
ಭರತನಾಟ್ಯ ಕ್ಲಾಸಿಗೆ ಹೋಗ್ತೀರಾ?
ಎಸ್ ಫ್ರೆಂಡ್ಸ್, ಫೈನಲಿ ಬಂದು ಹೋಗಿ ಆಯಿತು. ಈಗ ಹತ್ತಿರದಲ್ಲಿ ಇಲ್ಲಿ ಮನೆ ಹತ್ತಿರ ಸೌಂಡ್ ಕೇಳ್ತಾ ಇದೆ. ಜೊತೆಗೆ ಆ ಗೆಜ್ಜೆ ಶಬ್ದಕ್ಕೆ ಮತ್ತು ಅವ್ರು ಹಾಕಿರೋ ಮುಖದ ಬಣ್ಣಕ್ಕೆ ಈ ನಾಯಿಗಳು ನೋಡಿ ಬೊಬ್ಬೆ ಆಗ್ತಾ ಇದೆ. ಫಸ್ಟಿಗೆ ನಮ್ಮ ಮನೆಗೆ ಬಂದ ಕೂಡಲೇ ಒಂದು ಗ್ಲಾಸ್ ನೀರು ತಗೊಂಡು ಎಲ್ಲರೂ ಕುಡಿದ್ರು. ತುಂಬ ಖುಷಿ ಆಯಿತು. Because ಒಬ್ಬರು ಮನೆಗೆ ಬಂದು ನೀರು ಕುಡಿತಾರೆ ಹೇಳಿದರೆ ಒಂದು ಖುಷಿನೇ ಬೇರೆ. ತುಂಬ ಖುಷಿ ಆಯಿತು. ಜೊತೆಗೆ ಇಲ್ಲಿಯ ಟಾಪಿಕ್ ತೆಗೆದಿದ್ದು ತುಂಬ ಖುಷಿ ಆಯಿತು. ರಾಮ ಲಕ್ಷ್ಮಣ ಜಾನಕಿ ಆ ಟಾಪಿಕ್ ಬಂದು ತುಂಬ ಖುಷಿ ಆಯಿತು. ಜೊತೆಗೆ ನನ್ನನ್ನಲ್ಲಿ ರೆಕಗ್ನೈಸ್ ಮಾಡಿದರು, ನೀವು ಭರತನಾಟ್ಯಕ್ಕೆ ಹೋಗ್ತಿದ್ದೀರಾ ಅಂತೇಳಿ ಹೇಳಿ ಕೇಳಿದರು. ಸೊ ಅದೊಂದು ತುಂಬ ಖುಷಿ ಆಯಿತು ಕೇಳಿ. ನನ್ನ ಎದುರುಗಡೆ ಇದ್ದ ಇನ್ವಿಟೇಷನ್ ಒಬ್ಸರ್ವ್ ಮಾಡಿದರೆ ಅದು ಅಷ್ಟೇನು ಎದುರುಗಡೆ ಕಾಣಲ್ಲ, ಬಟ್ ಒಬ್ಸರ್ವ್ ಮಾಡಿ ನೋಡಿದರೆ ತುಂಬ ಖುಷಿ ಆಯಿತು. ಈ ರಾಮ ಲಕ್ಷ್ಮಣ ಈ ಟಾಪಿಕ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Hope you like this video. Next ವರ್ಷ ಯಕ್ಷಗಾನದವರು ಈ ಟೀಮ್ ಅವರು ಬಂದೇ ಬರ್ತಾರೆ. ಇವರು ಬಂದಾಗ ತುಂಬ ತುಂಬ ಒಳ್ಳೆಯ ಟಾಪಿಕ್ ತೆಗೆದೇ ತೆಗಿತಾರೆ, ತುಂಬ ಮನೆಗೆ ಸಂಬಂಧಿಸಿದ ಟಾಪಿಕ್ ತೆಗಿತಾರೆ, ತುಂಬ ಖುಷಿಯಾಗುತ್ತೆ. ಸೊ ಯಾರಿಗಾದರೂ ಮನಸ್ಸಿದ್ದಲ್ಲಿ ನಾನು ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿಡ್ತೇನೆ. ಯಾರಿಗಾದರೂ ಮನಸ್ಸಿದ್ದರೆ ಯಕ್ಷಗಾನ ಅರ್ಧ ಗಂಟೆ 1 ಗಂಟೆ ನೋಡಬೇಕು ಅಂತ ಆಸೆ ಇದ್ದರೆ ಒಂದು 2000 ರೂಪಾಯಿ ಆಗುತ್ತೆ. 1000 ಅಥವಾ 2000 ಆಗುತ್ತೆ ಅರ್ಧ ಗಂಟೆ ಅಥವಾ 1 ಗಂಟೆ ಕುಣಿಯುವುದಂತ ಆದರೆ. ಒಂದು ಟಾಪಿಕ್ ಅವ್ರ ಹತ್ರ ಮಾಡಿಸೋದಾದ್ರೆ ಸಹ ಒಂದು ಒಳ್ಳೆಯ ವಿಷಯವನ್ನು ತೆಗಿತಾರೆ, ಅಷ್ಟು ಸೂಪರಾಗಿರುತ್ತೆ. ನಮ್ಮ ಮನೆಗೆ ಸಂಬಂಧಿಸಿದಂಥದ್ದು ಇರ್ತದೆ. ನಮ್ಮ ಮೂರು ಜನರಲ್ಲಿ ಯಾವುದು ಸೂಪರ್ ಇದೆ, ಯಾವ ಮನೆ ಇದು ಮನೆಗೆ ಸೂಟ್ ಆಗುತ್ತಾ ಅಂತ ಹೇಳಿ ನೋಡಿ ತೆಗಿತಾರೆ. ತುಂಬ ಖುಷಿ ಆಯಿತು ಈ ಸಲ. ತುಂಬ ತುಂಬ ಹೋದ ವರ್ಷಕ್ಕಿಂತ ಈ ವರ್ಷ ಈ ಟೀಮ್ ಅವರಿಂದ ತುಂಬ ಖುಷಿಯಾಗಿದೆ. ಗಣಪತಿ ದೇವರು ಇಲ್ಲಿ ಬಂದಿದ್ದಾರೆ, ದೇವರೇ ಬಂದು ನೀರು ಕುಡಿದಿದ್ದಾರೆ. ಹಾಗೆ ಒಳ್ಳೆಯ ಟಾಪಿಕ್, ರಾಮನ ಟಾಪಿಕ್ ತೆಗೆದಿದ್ದಾರೆ. ಸಂತೋಷ ಆಯಿತು. ನಿಮಗೂ ಕೂಡ ನೋಡಿ ತುಂಬ ಸಂತೋಷ ಆಯಿತು ಅಂತ ಅಂದ್ಕೊಳ್ತೀನಿ. ಎಸ್, ಎಲ್ರಿಗೂ thank you so much. Like, share and subscribe to my channel. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye bye, good night.